ಹಾಯ್ ಎಲ್ರಿಗೂ ನಮಸ್ಕಾರ. Mid Week Elimination ಖಚಿತ ಅಂತ ಆಗಿದೆ. ನಾವು ಲಾಸ್ಟ್ ವೀಕ್ ಎಲಿಮಿನೇಟ್ ಆಗ್ತಾರೆ ಮಿಡ್ ವೀಕ್ ಅಲ್ಲಿ ಯಾರಾದ್ರೂ ಅಂತ ಅನ್ಕೊಂಡಿದ್ವಿ, ಬಟ್ ಹಂಗಾಗ್ತಿಲ್ಲ. ಈ ವೀಕ್ ಅಲ್ಲಿ ಮುಹೂರ್ತ ಫಿಕ್ಸ್ ಆಗಿದೆ, ಒಬ್ರನ್ನ ತೆಗೆದು ಮನೆ ಕಳ್ಸುವಂತಹದ್ದು. ಹಾಗಾದ್ರೆ ಈ ವಾರದಲ್ಲಿ ಯಾರು ಮನೆಗೆ ಹೋಗ್ತಾರೆ ನೋಡೋಣ. ಬಿಗ್ ಬಾಸ್ ಅವರು ಪ್ರೋಮೋನ ಬಿಟ್ಟಿದ್ದಾರೆ. ಅದರಲ್ಲಿ ನೋಡ್ದಂಗೆ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ, ಟಿಕೆಟ್ ಫಿನಾಲೆಗೆ ಯಾರು ಹೋಗಲ್ಲ ಅಂತ ಹೇಳಿ. ಆ ಟಾಸ್ಕ್ ಅಲ್ಲಿ ಒಂದು ನೆಟ್ ಅನ್ನ ಕೊಟ್ಟಿರ್ತಾರೆ, ಒಂದು ಸ್ಲೋಪ್ ಬೋರ್ಡ್ ಇರುತ್ತೆ. ಆ ಬೋರ್ಡ್ ಅಲ್ಲಿ ಒಂದು ಮರದ ಹಲಗೆಗಳನ್ನ ಸಿಕ್ಸಿರ್ತಾರೆ. ಆ ಹಲಗೆಗಳನ್ನ ಯಾರು ತಗೊಂಡು ಅದಕ್ಕೆ ಒಂದು ಹಗ್ಗ ಹಾಕಿರ್ತಾರೆ, ಮತ್ತೆ ಎಣ್ಣೆ ಇಟ್ಟಿರ್ತಾರೆ. ಕಾಲ್ನ ಎಣ್ಣೆ ಒಳಗಡೆ ಎದ್ಕೊಂಡು ಹೋಗ್ಬಿಟ್ಟು ಆ ಸ್ಲೋಪ್ ಅಂದ್ರೆ ಒಂಥರ ಸ್ಲೋಪ್ ಜಾರ ಬಂಡಿ ತರ ಇರುತ್ತೆ, ಅದಕ್ಕೆ ಒಂದು ಹಗ್ಗನ ಕಟ್ಟಿರ್ತಾರೆ. ಆ ಹಗ್ಗ ಇಟ್ಕೊಂಡು ಅವರು ಹತ್ತಿ ಅಲ್ಲಿ ಒಂದು ಮರದ ತುಂಡನ್ನ ಇಟ್ಟಿರ್ತಾರೆ. ಆ ಮರದ ತುಂಡನ್ನ ತಂದು ಆ ನೆಟ್ಟೊಳಗಡೆ ಹಾಕ್ಬೇಕು. ಆ ನೆಟ್ಟಿಗೆ ಒಬ್ರೊಬ್ರು ಫೋಟೋನ ಹಾಕಿರ್ತಾರೆ. ಯಾರು ಜಾಸ್ತಿ ನೆಟ್ಟೊಳಗಡೆ ಮರದ ತುಂಡುಗಳನ್ನ ಎಸಿತಾರೋ ಅವರು ಟಿಕೆಟ್ ಫಿನಾಲೆನ ಕಳ್ಕೊಳ್ತಾರೆ ಅಂತ ಅರ್ಥ. ಇದರಲ್ಲಿ ನಾವು ನೋಡ್ದಂಗೆ ಬಿಗ್ ಬಾಸ್ ಅವರು ಎರಡು ಟೀಮ್ ಆಗಿ ಮಾಡಿ ಈ ಒಂದು ಟಾಸ್ಕ್ ಅನ್ನ ಆಡ್ತಾರೆ ಅಂತ ಅನ್ಸುತ್ತೆ. ನಾವು ನೋಡ್ದಂಗೆ ಒಂದು ಟೀಮ್ ಅಲ್ಲಿ ಮೋಕ್ಷಿತಾ, ರಜತ್, ಭವ್ಯ ಹಾಗೆ ಗೌತಮ್ ಇವ್ರು ಇರ್ತಾರೆ. ಮೂರ್ ಜನ ಹೆಣ್ಮಕ್ಳನ್ನ ಹಾಕೊಂಡಿರ್ತಾರೆ, ಇನ್ನೊಬ್ರು ಬಾಯ್ ರಜತ್ನ ಹಾಕೊಂಡಿರ್ತಾರೆ. ಸೊ ನಾವು ನೋಡ್ದಂಗೆ ಗೌತಮ್ ಇವ್ರು ಆಲ್ರೆಡಿ ನಾಮಿನೇಟ್ ಆಗಿರ್ತಾರೆ ಅಂಡ್ ರಜತ್, ಭವ್ಯ, ಮೋಕ್ಷಿತಾ ಆಡ್ತಿರ್ತಾರೆ. ನಾವು ನೋಡ್ಬೋದು ರಜತ್ ಹೇಳ್ತಾನೆ, ನೀವು ಟಾರ್ಗೆಟ್ ಮಾಡ್ತಿದ್ದೀರಾ, ನೀವಿಬ್ರು ಮಾತಾಡ್ಕೊಂಡು ಆಡಿದ್ರಿ ಅಂತ ನಾನು ನೋಡ್ದೆ ಅಂತ ಹೇಳಿ. ಎಸ್, ಒಂದು ಟಾಸ್ಕ್ ಅಂತ ಬಂದಾಗ ಮಾತಾಡ್ಕೊಂಡು ಆಡ್ಲೇಬೇಕಾಗುತ್ತೆ. ಯಾಕೆ ಅವಾಗ ತ್ರಿವಿಕ್ರಮ ಮತ್ತೆ ಮಂಜು ಮಾತಾಡ್ಕೊಂಡು ಆಡ್ಲಿಲ್ವಾ? ತ್ರಿವಿಕ್ರಮ್ ಕೂಡ ಹೇಳ್ತಾನೆ, ನೀವಿಬ್ರು ಸೇರ್ಕೊಂಡು ಟಾರ್ಗೆಟ್ ಮಾಡ್ತಿದ್ದೀರಾ, ಇದು ಸರಿಯಲ್ಲ ಅಂತ ಹೇಳ್ತಾನೆ. ಎಸ್ ಹೌದು, ತ್ರಿವಿಕ್ರಮ್ ಮತ್ತೆ ಮಂಜು ಸೇರ್ಕೊಂಡು ಬಾಲ್ ನ ಇಟ್ಕೊಳ್ಳುವಂತಹ ಟಾಸ್ಕ್ ಅಲ್ಲಿ ಅವರಿಬ್ರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡ್ಲಿಲ್ವಾ? ಅವರಿಬ್ರು ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಡು ಎಷ್ಟೊಂದ್ ಜನ ಕಳಿಸ್ಲಿಲ್ವಾ? ಅದೇ ರೀತಿ ಇವರು ಮಾಡ್ತಿದ್ದಾರೆ. ಇವಾಗ ಇಬ್ರು ಗೆಲ್ಬೇಕು ಅಂತ ಅಂದಾಗ ಇನ್ನೊಬ್ರನ್ನ ತೆಗ್ದಾಕಕ್ಕೆ ಅಲ್ಲಿ ಫೈಟ್ ನಡೆದೇ ನಡೆಯುತ್ತೆ. ಹಾಗಾಗಿ ರಜತ್ ಹೆಸರನ್ನ ತಗೊಂಡಿದ್ದಾನೆ. ರಜತ್ ಅಷ್ಟೇ, ಅವ್ನ್ ಮಾತಾಡ್ಕೊಳ್ಳೋದ್ ಸರಿ, ಅವ್ನ್ ಮಾಡೋದೆಲ್ಲ ಸರಿ, ಅವ್ನ್ ವಿರುದ್ಧವಾಗಿ ಇನ್ನೊಬ್ರು ಏನಾದ್ರು ಮಾಡಿದ್ರು ಅಂತಂದ್ರೆ ಅವನಿಗೆ ತಡ್ಕೊಳಕ್ ಆಗಲ್ಲ. ಅದ್ರ ವಿರುದ್ಧ ಅವ್ನ್ ಹೋರಾಡ್ತಾನೆ, ಮಾತೆತ್ತಾನೆ. ಈ ಟಾಸ್ಕ್ ಅಲ್ಲಿ ಫೈನಲ್ ಆಗಿ ಯಾರು ಉಳ್ಕೊಡ್ತಾರೆ ನಾವು ಕಾದ್ ನೋಡ್ಬೇಕಾಗಿದೆ. ಬಟ್ ನಾವು ಲಾಸ್ಟ್ ಅಲ್ಲಿ ಅಬ್ಸರ್ವ್ ಮಾಡ್ದಂಗೆ ಭವ್ಯ ಕೂಡ ನಾಮಿನೇಟ್ ಆಗಿರ್ತಾರೆ, ಟಾಸ್ಕ್ ಇಂದ ಹೊರಗಡೆ ಉಳ್ದಿರ್ತಾರೆ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ರಜತ್ ಮತ್ತೆ ಮೋಕ್ಷಿತ ಮಾತ್ರ ಆಡ್ತಿರ್ತಾರೆ. ಎಲ್ಲಾರು ಬಂದು ತ್ರಿವಿಕ್ರಮ್ ಆಗಿರ್ಬೋದು, ರಜತ್ ಆಗಿರ್ಬೋದು, ಮೋಕ್ಷಿತಂಗೆ ಹೇಳ್ತಿರ್ತಾರೆ, ನೀನ್ ಮಾಡಿದ್ ತಪ್ಪು, ನೀನ್ ಏನ್ ಮಾಡಿದ್ಯಾ ಅನ್ನೋದ್ ಮನ್ಸಲ್ಲಿ ಇದೆ ಅಂತ ಕೂಡ ರಜತ್ ಅವ್ರು ಹೇಳ್ತಾರೆ. ಹಾಗಾಗಿ ಭವ್ಯ ಅವರು ಟಾಸ್ಕ್ ಇಂದ ಹೊರಗಡೆ ಉಳ್ದಿರ್ತಾರೆ ಅಂತ ಅನ್ಸುತ್ತೆ. ಹಾಗಾದ್ರೆ ಈ ವಾರ ನಾಮಿನೇಟ್ ಆಗಿರೋದ್ ರಜತ್ ಆಗ್ತಾರಾ ಅಥವಾ ಮೋಕ್ಷಿತ ಆಗ್ತಾರಾ? ನಾವ್ ಇವತ್ತಿನ ಎಪಿಸೋಡ್ ನ ನೋಡಿನೇ ಅದನ್ನ ತಿಳ್ಕೊಬೇಕು. ಹಾಗೆ ನಾವು ವಿಡಿಯೋದಲ್ಲಿ ಇನ್ನೊಂದನ್ನ ಗಮನಿಸ್ಬೇಕು. ಬಿಗ್ ಬಾಸ್ ಅವರು ಉಳಿದಿರುವಂತಹ 8 ಜನದಲ್ಲಿ ಕ್ಯಾಪ್ಟನ್ ಆಲ್ರೆಡಿ ಹನುಮಂತ ಆಗಿದ್ದಾನೆ. ಇನ್ನು ಉಳಿದಿರೋ 7 ಜನದಲ್ಲಿ 4 ಜನ ಒಂದು ಟೀಮ್ ಆಗಿ ಗೇಮ್ ಆಡ್ತಿದ್ದಾರೆ. ಇನ್ನು ಉಳ್ಕೊಂಡಿರೋದು 3 ಜನ, ತ್ರಿವಿಕ್ರಮು, ಧನರಾಜು ಹಾಗೆ ಮಂಜು ಉಳಿದಿರ್ತಾರೆ. ನೀವು ನೋಡ್ಬೋದು ಧನರಾಜ್ಗೆ ಈ ವೀಕ್ ಎಷ್ಟು ಇಂಪಾರ್ಟೆಂಟ್ ಅಂತ ಅಂದ್ರೆ ತುಂಬಾ ಕ್ರೂಷಿಯಲ್ ಅಂತಾನೆ ಹೇಳ್ಬೋದು. ಇವಾಗ 4 ಜನನ ಸೇರಿ ಎಲ್ಲಾರು ಒಮ್ಮತದಿಂದ ಸೂಚಿಸಿದ್ರೆ ಇವ್ರು ಇವ್ರು ಆಡ್ಬೇಕು ಅಂತ ಹೇಳ್ಬಿಟ್ಟು ಧನರಾಜ್ಗೆ ಅವ್ನಿಗೆ ತುಂಬಾ ಇಂಪಾರ್ಟೆಂಟ್ ಆಗಿರೋದ್ರಿಂದ ಇಲ್ಲ ನಾನು ಆಡೇ ಆಡ್ತೀನಿ ಅಂತ ಹೇಳ್ಬಿಟ್ಟು ಧನರಾಜು ವಾದ ಮಾಡ್ಬೇಕಿತ್ತು. ಹನುಮಂತ ದೋಸ್ತ, ಅವ್ನ್ ಕಳ್ಸೇ ಕಳ್ಸೋನು ಧನರಾಜ್ನ. ಬಟ್ ಧನರಾಜು ಇಲ್ಲಿ ಆಟ ಆಡ್ತಿಲ್ಲ. ಯಾಕೆ ಧನರಾಜ್ ಆಟ ಆಡ್ತಿಲ್ಲ? ಇದೆಲ್ಲ ತಿಳ್ಕೊಬೇಕು ಅಂತಂದ್ರೆ ನಾವು ಇವತ್ತಿನ ಎಪಿಸೋಡ್ ನೋಡ್ಲೇಬೇಕು. ಅವ್ರು ಉಳ್ದಿರೋ 3 ಜನಕ್ಕೆ ಏನಾದ್ರೂ ಸಪ್ರೇಟ್ ಆಗಿ ಗೇಮ್ ಆಡಿಸ್ತಾರ ಇಲ್ಲ ಯಾವ ಕತೆ ಏನ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ. ಅಷ್ಟೊಂದು ಕ್ಲಾರಿಟಿ ಸಿಗ್ತಿಲ್ಲ ಈ ಒಂದು ಪ್ರೋಮೋದಲ್ಲಿ. ನಾವೆಲ್ಲಾ ವಿಷಯಗಳನ್ನು ಇನ್ ಡೆಪ್ತ್ ಆಗಿ ನೋಡ್ಬೇಕು ಅಂತಂದ್ರೆ ಇವತ್ತಿನ ಎಪಿಸೋಡ್ ನ ನೋಡ್ಲೇಬೇಕು ಅಂತ ಹೇಳ್ತಾ, ಇಷ್ಟ ಆಗಿತ್ತು ಇವತ್ತಿನ promo review. Next episode review ನಲ್ಲಿ ಸಿಗ್ತೀನಿ.